ಕಾರ್ಯ ಸಾಧನೆ ಆಗಬೇಕು ಅಂದ್ರೆ ದೃಢ ಮನಸ್ಸು ಬೇಕು. ಮನಸ್ಸಿಂದ ಮಾಡುವ ಭಕ್ತಿಯೇ ದೈವ ಒಪ್ಲಿಕ್ಕೆ ಸಾಧ್ಯ. ಯಾರು ಹೇಳಿದ್ರು ಅಂತ ಮಾಡೋ ಪೂಜೆ ಆಗಬಾರ್ದು, ಒಳ್ಳೆ ಮನಸ್ಸಿಂದ ಪೂಜೆ ಆಗ್ಬೇಕು. ಒಬ್ಬ ವ್ಯಕ್ತಿ ಜೊತೆ ದೃಢವಾಗಿ ನಿಲ್ತೀವಿ ಅಂದ್ರೆ ಆ ದೃಢತೆ ಇದ್ರೆ ಮಾತ್ರ ಜೀವನದಲ್ಲಿ ಫಲ ಸಿಗ್ಲಿಕ್ಕೆ ಸಾಧ್ಯ. ನಮ್ಮ ಮನಸ್ಸು ಅವ್ರ ಜೊತೆ ಇಲ್ಲ ಅಂದ್ರೆ ಅದು ಕರ್ಮಕ್ಕೆ ದಾರಿ ಆಗ್ತದೆ. ಒಬ್ಬ ವ್ಯಕ್ತಿ ಜೊತೆ ನಿಂತಿರ್ತೀವಿ, ಕುಂತಿರ್ತೀವಿ, ಮನ್ಸಲ್ಲ ಅವನ ಬಗ್ಗೆ ಕೆಟ್ಟ ಯೋಚನೆ ಮಾಡೋದೇ ಕೆಟ್ಟ ಕರ್ಮ. ಇದ್ರೆ ಜೊತೆಲಿ ಇದ್ದು ಬಿಟ್ರೆ ದೇಹ ಮನ್ಸೆಲ್ಲ ಅವನ ಕಡೆ ಇರ್ಬೇಕು, ಇಲ್ವಾ ಅವನಿಂದ ದೂರ ಇರ್ಬೇಕೆ ಹೊರತು ಅವನ ಜೊತೆಲೇ ಇದ್ಕೊಂಡು ಮನ್ಸೊಳಗೆ ಅವನು ಕೆಟ್ಟದ್ದು ಬಯಸೋದಾದ್ರೆ ಯಾಕೆ ಅವ್ರ ಜೊತೆ ಇರ್ಬೇಕು ಅಂತ. ಶತ್ರು ದೂರ ಇದ್ರೆ ಹೆಂಗೋ ಸಹಿಸ್ಕೋಬೋದು, ಮೂರೊತ್ತು ಜೊತೆಲೇ ಇದ್ಕೊಂಡು ನಮಗೆ ಕೆಟ್ಟದ್ದು ಬಯಸೋರಾದ್ರೆ ಬಹಳ ಕಷ್ಟ. ಈ ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆಯ್ತಂತೆ. ಧರ್ಮರಾಯಂದು ಹನ್ನೊಂದು ಏಳು ಅಕ್ಷೋಹಿಣಿ ಸೈನ್ಯ, ದುರ್ಯೋಧನಂದು ಹನ್ನೊಂದು ಅಕ್ಷೋಹಿಣಿ ಸೈನ್ಯ. ಎರಡೂ ಸೈನ್ಯ ಎದುರು ಬದುರು ನಿಂತು. ಈ ದುರ್ಯೋಧನ ಮೊದಲೇ ಬಂದು ಪೂರ್ವ ದಿಕ್ಕಲ್ಲಿ ನಿಂತ್ಕೊಂಡ. ಸ್ವಲ್ಪ ನಿಧಾನಕ್ಕೆ ಬಂದ್ರು ಪಾಂಡವರು, ಪಶ್ಚಿಮ ದಿಕ್ಕಲ್ಲಿ ನಿಂತ್ಕೊಂಡ್ರು. ಭೀಮ ಕೇಳದ್ನಂತೆ ಕೃಷ್ಣನ್ನ, ಕೃಷ್ಣ ಮದ್ಮದ್ಲೆ ಒಳ್ಳೆ ದಿಕ್ಕಲ್ಲಿ ನಿಲ್ಲಿಸ್ತಲ್ಲಪ್ಪ ತನ್ನಮ್ಮ, ಮುಳುಗು ದಿಕ್ಕಲ್ಲಿ ನಿಲ್ಲಿಸ್ಬಿಟ್ಟಲ್ಲ, ಮುಳುಗಿಸ್ಬಿಡ್ತೀಯ ಅಷ್ಟೇ ನಮ್ಮನ್ನ ಅಂತ. ಅದಕ್ಕೆ ಕೃಷ್ಣ ಹೇಳದ್ನಂತೆ, ನಾನು ಮುಳುಗಿಸೋ ದಿಕ್ಕಲ್ಲಿ ನಿಲ್ಸಿಲ್ಲ, ನಾವು ನಿಂತರು ಸರಿ. ದುರ್ಯೋಧನ ಪೂರ್ವ ದಿಕ್ಕಲ್ಲಿ ನಿಂತವನೇ, ಅಲ್ಲಿ ಮೆರೀತಾರನು ಇಲ್ಲಿ ಬಂದು ಮುಳುಗ್ತಾನೆ ಸುಮ್ಮೀರು ಒಂದ್ ದಿವಸ ಅಂದ ಅವನು. ನಿಮ್ ತಾವೇ ಬಂದು ಮುಳುಗ್ಬೇಕು ಅವನು ದುರ್ಯೋಧನ ಅಂದ. ಧರ್ಮರಾಯನ ಮುಖ ನೋಡ್ದ ಕರ್ಣ, ದುರ್ಯೋಧನ ಮುಖ ನೋಡ್ದ. ಇಬ್ಬರ ಮುಖ ನೋಡಿ ಹೇಳ್ತಾನಂತೆ, ಧರ್ಮರಾಯನ ಮುಖದಲ್ಲಿ ಕಳೆ ಇದೆ, ವಿಜಯ ಕಳೆ ಇದೆ, ಸಂತೋಷ ಅದೆ. ದುರ್ಯೋಧನ ಮುಖದಲ್ಲಿ ಏನೋ ಭಯ ಕಾಣಿಸ್ತಾ ಇದೆ. ಕರ್ಣ ಕೇಳ್ದ, ಅಲ್ಲ ದುರ್ಯೋಧನ, ಧರ್ಮರಾಯ ಏಳು ಅಕ್ಷೋಹಿಣಿ ಸೈನ್ಯದ ಜೊತೆ ನಿಂತವನೇ, ನಾವು ಹನ್ನೊಂದು ಅಕ್ಷೋಹಿಣಿ ಸೈನ್ಯದ ಜೊತೆ ನಿಂತೀವಿ. ಲೆಕ್ಕಾಚಾರದ ಪ್ರಕಾರ ನೋಡಿದ್ರೆ ನಾವೇ ಗೆದ್ದಂಗೆ, ಇವತ್ತೇ ಗೆದ್ದಂಗೆ ನಾವು. ಜನ ಜಾಸ್ತಿವಿ ನಾವು, ಅವ್ರು ಕಡಿಮೆ ಅವರೇ. ಕಡಿಮೆಯರು ಧರ್ಮರಾಯನೇ ನಗ್ನಾಗ್ತಾ ನಿಂತವನೆಲ್ಲ. ನೀನ್ಯಾಕೆ ಸಪ್ಪಗಿದ್ದಿ? ನಿನ್ನ ಮುಖ ಯಾಕಿದೆ? ನಿನ್ನ ಮುಖದಲ್ಲಿ ಏನಿದು ಚಿಂತೆ? ಆನಂದವಾಗಿರು, ನಾವೇ ಗೆಲ್ಲೂರು ಅಂದ. ಆಗ ದುರ್ಯೋಧನ ಒಂದು ಮಾತು ಹೇಳದ್ನಂತೆ, ಕರ್ಣ, ಬರೀ ಜನ ಲೆಕ್ಕ ಹಾಕೊಂಡು ಏನೋ ಬಂತು ಪ್ರಯೋಜನ, ಮನಸ್ ಲೆಕ್ಕ ಹಾಕು ಮೊದಲು ಅಂದ.
ಏನ್ ಮನ್ಸು ಲೆಕ್ಕ ಹಾಕ್ಲಿ ಎಂದ ಕರ್ಣ. ನೋಡು, ಧರ್ಮರಾಯ ನಗಲಿಕ್ಕೊಂದು ಕಾರಣ ಅದೇ. ಏನ್ ಕಾರಣ ಗೊತ್ತಾ? ಅವನ ಹಿಂದೆ ನಿಂತರು ಏಳು ಅಕ್ಷೋಹಿಣಿ ಸೈನಿಕರ ಪ್ರತಿಯೊಬ್ಬರು ಮನಸ್ಸು ಹೇಳ್ತಾ ಇದೆ, ಧರ್ಮರಾಯನೇ ಗೆಲ್ಬೇಕು, ಧರ್ಮರಾಯನೇ ಗೆಲ್ಬೇಕು, ಧರ್ಮರಾಯನೇ ಗೆಲ್ಬೇಕು ಅಂತ. ಅದಕ್ಕೆ ಅವನು ನೆಮ್ಮದಿಯಾಗಿ ನಿಂತವನೆ. ನನ್ನ ಇಂಚರ್ ನಿಂತವ್ರು ನೋಡು, ಕೆಲವರು ಬಲವಂತ ಕೆಳಕ್ಕೆ ಬಂದು ನಿಲ್ಸ್ಕೊಂಡಿವಿ ಅವರ. ಇವರು ಜನ ಇಲ್ಲ ಅವರೇ, ಮನ್ಸು ಧರ್ಮರಾಯನ್ ಕಡದೆ ಕಣಪ್ಪ, ನನಗೆ ಅದಕ್ಕೆ ಭಯ ಆಯ್ತಾ ಕೂತದೆ ಅಂದ ಅವನು. ಪಾಂಪ್ಲೆಸ್ ಹಿಡ್ಕೊಂಡು ನಮ್ಮೊಂದಿಗೆ ಓಡಾಡ್ತಾರೆ, ಓಟ್ ಎತ್ತೆ ತಗೋ ಹೊಂಟೈತವ ಹಾಳಾದವು. ಒಂದ್ ಗಳಕ ಬಂದು ಏನ್ ಮಾಡಮ್ಮ ಅವರ? ಅದಕ್ಕೆ ಮನಸ್ಸು ಬೇಕು, ಒಂದು ದೃಢ ಮನಸ್ಸು ಬೇಕು. ನೋಡಿ, ಒಬ್ಬ ವ್ಯಕ್ತಿ ಜೊತೆ ನಿಂತ್ಕೊಂಡು ಮನಸ್ಸಲ್ಲಿ ಕೆಟ್ಟ ಯೋಚನೆ ಮಾಡಿದ್ರೆ ಅವನು ಗೊತ್ತಾಗದೆ ಇರ್ಬೋದು, ಆದ್ರೆ ಒಂದು ದೈವ ಅನ್ನೋ ಶಕ್ತಿ ಅದೇ, ವಿಧಿ ಅಂತ ಒಂದದೇ, ಅದು ಲೆಕ್ಕ ಆಗ್ತದೆ. ಮನಸ್ಸಿನಂತೆ ಮಹಾದೇವ ಅಂತ. ಅದಕ್ಕೆ ಯಾವತ್ತೂ ಕೂಡ ಒಳ್ಳೆ ಮನಸ್ಸಿನವರಾಗೋಣ, ಒಳ್ಳೆ ಮನಸ್ಥಿತಿಯವರಾಗೋಣ, ಜೀವನದಲ್ಲಿ ಚೆನ್ನಾಗಿರೋಣ.